Hi, good evening. ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೋಡ ಆಗಿತ್ತು, ಎರಡು ದಿನದಿಂದ ಮಳೆ ಬೀಳ್ತಾ ಇದೆ, ತಣ್ಣಗೆ ಅನ್ನಿಸ್ತಾ ಇದೆ ವಾತಾವರಣ. ಏನೇ ಆಗಲಿ ಬೇಸಿಗೆ ಎರಡೇ ತಿಂಗಳಿದ್ರೂ ಯಾವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಈ ಥರ ನನ್ನ ಮಗಂದು ಸೌಂಡ್ ಕೇಳಿಸ್ತಾ ಇರುತ್ತೆ, ಅದನ್ನು ಸ್ವಲ್ಪ ಇಗ್ನೋರ್ ಮಾಡಿಬಿಡಿ. ಅವನು ನನ್ನ ಜೊತೆನೇ ಇರಬೇಕು, ಜೊತೆ ಇರ್ತಾನೆ. ಸೊ ರೂಮಲ್ಲಿ ಮೆಶ್ ಹಾಕ್ಸಿರೋದ್ರಿಂದ ಸೊಳ್ಳೆಗಳ ಕಾಟ ಇಲ್ಲ, ಹಾಗಾಗಿ ವಿಂಡೋ ಓಪನ್ ಮಾಡಿದ್ರೆ ಸಖತ್ ಚೆನ್ನಾಗಿ ಗಾಳಿ ಬರುತ್ತೆ. ನಿದ್ದೆ ಮಾಡ್ತಾ ಇದ್ದಾರೆ ಸಾಹೇಬ್ರು. ಅವನಿಗೆ ನಾವು ತೊಟ್ಲು ತಗೊಬಂದಿಲ್ಲ, ಚಿಂತಾಮಣಿನಲ್ಲೇ ಅಮ್ಮ ಮನೆಯಲ್ಲೇ ಇದೆ. ಇದು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ ಜೋಲಿ, ತುಂಬ ಚೆನ್ನಾಗಿದೆ. ಅವನು ಆರಾಮಾಗಿ ಮಲ್ಕೊಳ್ತಾನೆ. ಇನ್ನೊಂದೇನಪ್ಪ ಇದು ಅಡ್ವಾಂಟೇಜ್ ಅಂತ ಅಂದರೆ, ಏನು ವಿಂಡೋಸ್ ಇತ್ತು ಅಂತಂದರೆ ನಮಗೆ ಕಂಫರ್ಟಬಲ್ ಆಗಿರೋ ಕಡೆ ಈ ಥರ ಹ್ಯಾಂಗ್ ಮಾಡ್ಕೋಬೋದು. ಸೊ ಚೆನ್ನಾಗಿ ಅಂತ ಅನ್ನಿಸ್ತು. ಪ್ರಾಡಕ್ಟ್ ಲಿಂಕ್ ಬೇಕಾದರೆ ನಾನು ಹಾಕಿರ್ತೀನಿ, ವಿಡಿಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ಸಬ್ಬಕ್ಕಿ ಪಾಯಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸಬ್ಬಕ್ಕಿ ಒಂದು ಅರ್ಧ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊಂಡ್ರಿ ಅಂದರೆ, ಒಂದು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಒಂದೆರಡು ವಿಷಲ್ ಹಾಕ್ಸಿದ್ರೆ ಸಬ್ಬಕ್ಕಿ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಬೆಂದಿರುತ್ತೆ. ಸೊ ಕುಕ್ಕರಲ್ಲಾದರೂ ಬೇಯಿಸ್ಕೋಬೋದು, ಹಾಗಾದರೂ ನೀವು ಬೇಯಿಸ್ಕೊಳ್ಬೋದು. ಈಗ ಗಟ್ಟಿ ಹಾಲು ಹಾಕ್ತಾ ಇದ್ದೀನಿ. ನೀವು ನಂದಿನಿ ಆರೆಂಜ್ ಪ್ಯಾಕ್ ಅದನ್ನು ಯೂಸ್ ಮಾಡಿದ್ರೂ ನಡೆಯುತ್ತೆ. ನಾನಿಲ್ಲಿ ಮಿಲ್ಕ್ ಪೌಡರ್ ಇದ್ದಿದ್ದರಿಂದ ಸೊ ಮಿಲ್ಕ್ ಪೌಡರ್ ಜಾಸ್ತಿ ಹಾಕಿಬಿಟ್ಟು ರೆಡಿ ಮಾಡಿಕೊಂಡು ಮಿಲ್ಕ್ನ ಹಾಕಿದ್ದೀನಿ. ಮತ್ತು ನಾನು ಸಕ್ಕರೆ ಉಪಯೋಗಿಸ್ತಾ ಇಲ್ಲ, ಬದಲಿಗೆ ಬೆಲ್ಲ. ಹೆಚ್ಚಿಗೆ ಸಕ್ಕರೆ ಉಪಯೋಗಿಸೋದು ಬಿಟ್ಟಿದ್ದೀನಿ, ಬೆಲ್ಲ ಜಾಸ್ತಿ ಉಪಯೋಗಿಸ್ತೀನಿ ಸ್ವೀಟ್ಸ್ ಅಂತ ಏನಾದರೂ ಮಾಡಿದ್ರೆ. ಸೊ ಮೊದಲೇ ಬೆಲ್ಲ ಹಾಕಿಬಿಟ್ರೆ ಹಾಲು ಒಡೆದೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಪಕ್ಕದಲ್ಲೇ ಒಂದು ಪಾತ್ರೆಗೆ ತುಪ್ಪ ಸ್ವಲ್ಪ ಹಾಕಿ ಅದಕ್ಕೆ ಗೋಡಂಬಿ, ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಏನಾದರೂ ನೀವು ಏನೇನು ಡ್ರೈ ಫ್ರೂಟ್ಸ್ ಬೇಕೆಲ್ಲ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದೆರಡು ಟೀ ಸ್ಪೂನ್ನಷ್ಟು ಶಾವಿಗೆ ಹಾಕಿದ್ದೀನಿ. ತುಪ್ಪದಲ್ಲಿ ಲೈಟಾಗಿ ಫ್ರೈ ಮಾಡಿಕೊಂಡು ಇದನ್ನು ಅಲ್ಲಿ ಕುದೀತಾ ಕುದಿಯೋದಕ್ಕೆ ಇಟ್ಟಿದ್ದೀನಿ ಅಲ್ವಾ, ಹಾಲು ಹಾಕ್ಬಿಟ್ಟು ಅದರೊಳಗಡೆ ಹಾಕಿ ಒಂದು ಎರಡು ಕುದಿ ಕುದಿಸಿದ್ರೆ ಶಾವಿಗೆ ಬೇಯಬೇಕು. ಬೆಂದಿದ ಮೇಲೆ ಗ್ಯಾಸ್ ಆಫ್ ಮಾಡಿ ಬೆಲ್ಲ ಪಾಕ ಅಥವಾ ಬೆಲ್ಲದ ಪುಡಿ, ಪ್ಯೂರು ಬೆಲ್ಲ ಏನು ಸಿಗುತ್ತೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಇಟ್ಟರೆ ರೆಡಿ. ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಸಖತ್ತು ಟೇಸ್ಟಿಯಾಗಿರುತ್ತೆ. ಎಕ್ಸ್ಪೆಷಲಿ ಈ ಒಂದು ಸಬ್ಬಕ್ಕಿ ಪಾಯಸ ಅಂತ ಅಂದರೆ ಅದು ಸಬ್ಬಕ್ಕಿ ಹಾಗೆ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ. ಸಬ್ಬಕ್ಕಿ ತಂಪು ಅಂತಲೂ ಕೂಡ ಸೊ ಹೇಳೋದ್ರಿಂದ ನಾನು ಅವಾಗವಾಗ ಈ ಥರ ಸಬ್ಬಕ್ಕಿ ಪಾಯಸ ಈ ಥರ ಎಲ್ಲ ಏನಾದ್ರೂ ಒಂದೊಂದು ಸಬ್ಬಕ್ಕಿ ಮತ್ತು ಇದಕ್ಕೆ ಕರ್ಬೂಜ ಹಾಕ್ಕೊಂಡು ತಿನ್ನೋದು ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಮತ್ತು ಈಗಂತೂ ಎರಡು ತಿಂಗಳಿಂದ ಇವನು ರಾತ್ರಿ ಎಲ್ಲ ನನಗೆ ಏನೋ ಎದ್ದಿರ್ತಾನೆ. ಸೊ ಹಾಗಾಗಿ ರಾತ್ರಿ ಯಾವಾಗ ಹಗಲು ಯಾವಾಗ ಅನ್ನೋದು ಕನ್ಫ್ಯೂಷನ್ ಅನಿಸುತ್ತೆ. ಹಾಗಾಗಿ ಸರಿಯಾಗಿ ವ್ಲಾಗು ಕೂಡ ಏನೂ ಮಾಡೋಕ್ಕಾಗಲ್ಲ, ವೀಡಿಯೋ ಕೂಡ ಮಾಡೋದಕ್ಕಾಗೋದಿಲ್ಲ. ಬಟ್ ಇದೆಲ್ಲ ಒಂದು ಹಂತ, ಎಂಜಾಯ್ ಮಾಡಬೇಕಷ್ಟೆ.
ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ ಮೇಲೆ ಬೆಲ್ಲನ ಹಾಕ್ತಾ ಇದ್ದೀನಿ. ಇದು ಕ್ಲೀನ್ ಇದೆ, ಗಲೀಜು ಆ ಥರ ಏನೂ ಇರೋದಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ ನಾನು ಬೆಲ್ಲ ಹಾಕ್ತಾ ಇದ್ದೀನಿ. ಮತ್ತು ಏಲಕ್ಕಿ ಎರಡು ಹಾಕಿದ್ದೀನಿ. ಇದಕ್ಕೆ ನೀವು ಬಾದಾಮ್ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಸೊ ಬೇರೆ ನಿಮ್ಗೆ ಏನೇನು ಬೇಕು, ಮಿಲ್ಕ್ ಮೇಡ್ ಬೇಕಂತಂದರೆ ಮಿಲ್ಕ್ ಮೇಡ್ ಕೂಡ ಹಾಕೋಬೋದು. ತುಂಬಾ ರುಚಿಯಾಗಿ ಇರುತ್ತೆ. ನನ್ನ ಮಗ ಮಲಗಿದ್ದಾಗಲೇ ಆಲ್ಮೋಸ್ಟ್ ಕಿಚನಿಂದ ಏನು ಕೆಲಸ ಇರುತ್ತೆ ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಎದ್ಮೇಲೆ ಅವನ ಜೊತೆನೇ ಇರಬೇಕು ನಾನು. ಅವನನ್ನು ಹೊರಗಡೆ ಹಾಲಲ್ಲಿ ಮಲಗಿಸಿ ನಾನು ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ದೆ ಅಂತಂದರೆ ಅವನು ಕುಯ್ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಹಾಗಾಗಿ ಮತ್ತು ಇನ್ನು ರಾತ್ರಿ ಊಟಕ್ಕೆ ರೊಟ್ಟಿ ಗಿಟ್ಟಿ ಮಾಡಬೇಕು ಅಂತ ಅಂದಾಗ ನಾದ್ವಿಕ ಇರ್ತಾಳೆ, ನಾದು ನೋಡ್ಕೊತಾ ಇರ್ತಾಳೆ. ಹಂಗಾಗಿ ಸ್ವಲ್ಪ ಮ್ಯಾನೇಜಬಲ್ ಅನ್ನೋ ಥರ ಅನಿಸುತ್ತೆ. ಮತ್ತು ಈ ಒಂದು ಏನು ಪ್ರೆಗ್ನೆನ್ಸಿ ಜರ್ನಿನೇ ಒಂಥರ ಡಿಫ್ರೆಂಟ್ ಇರುತ್ತೆ, ಮತ್ತು ಮಗು ಆದಮೇಲೆ ಒಂಥರ ಡಿಫ್ರೆಂಟ್ ಲೈಫ್ ಅಂತ ಹೇಳ್ಬೋದು. ಬಟ್ ಎಲ್ಲವನ್ನು ನಾನು ಏನು ಹೇಳ್ತೀನಿ ಅಂತಂದರೆ ಎಂಜಾಯ್ ಮಾಡಬೇಕು, ಪ್ರತಿ ಹಂತನೂ ಎಂಜಾಯ್ ಮಾಡಬೇಕು. ತುಂಬ ಜನ ಈ ಒಂದು ಮಗು ನೋಡ್ಕೊಳ್ಳೋ ಟೈಮಲ್ಲಿ ತುಂಬ ಡಿಪ್ರೆಷನ್ ಹೋಗ್ತಾರೆ, ಮತ್ತು ಈ ಥರ ಎಲ್ಲ ಕೇಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಯಾವಾಗ ನಾವು ಯಾವುದೇ ಕೆಲಸನ ಏನನ್ನೇ ಆಗಲಿ ಕಷ್ಟ ಅಂತ ಅಂದ್ಕೊಂಡು ಹಿಂಸೆಯಿಂದ ಮಾಡ್ಕೊಂಡಾಗ ಮೇ ಬಿ, ಬಟ್ ಎಲ್ಲವನ್ನು ನಾವು ಎಕ್ಸ್ಪೀರಿಯನ್ಸ್ ಅಂತ ಮಾಡ್ತೀವಿ ಅಂದ್ಕೊಂಡು ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡ್ರೆ ಯಾವುದು ಕೂಡ ಕಷ್ಟ ಅಂತ ಅನ್ಸಲ್ಲ. ಆ್ಯಂಡ್ ಎಷ್ಟೋ ಜನ ಎಷ್ಟೋ ಸತಿ ನನಗೂ ಹಂಗೆ ಅನಿಸ್ತಾ ಇರುತ್ತೆ ಒಂದ್ಸತಿ, ಅಯ್ಯೋ ಏನು ರಾತ್ರಿ ಎಲ್ಲ ಎದ್ದಿರ್ತಾನೆ ಮಲಗಲ್ಲ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ಅದು ಆ ಟೈಮಲ್ಲಿ ನಾವು ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೋಬೇಕು. ಏಕೆಂದರೆ ಇದು ಎಷ್ಟು ದಿನ ಅಮ್ಮಮ್ಮ ಅಂತಂದರೆ ಆರು ತಿಂಗಳು, ಒಂಬತ್ತು ತಿಂಗಳು ಅಥವಾ ಒಂದು ವರ್ಷ. ಬಟ್ ಅದಾದಮೇಲೆ ನಮಗೆ ಬೇಕಂತ ಅಂದ್ರೂ ಆ ಒಂದು ಸಮಯ ಸಿಗೋದಿಲ್ಲ. ಆ್ಯಂಡ್ ಮಗು ಜೊತೆ ಟೈಮ್ ತುಂಬ ಸ್ಪೆಂಡ್ ಮಾಡೋದಕ್ಕೆ ಮೇ ಬಿ ಅದು ಒಂದು ಪ್ರೆಷಿಯಸ್ ಟೈಮ್ ಅಂತ ಅನ್ಕೋಬೇಕು. ಸೊ ಈ ಥರ ಅಂದ್ಕೊಂಡಾಗ I think ಯಾರಿಗೂ ಕೂಡ ಏನು ಮಗು ಆದಮೇಲೆ ಮಗು ನೋಡ್ಕೊಳ್ಳೋದು ಕಷ್ಟ ಅನ್ಸಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ನನಗೆ ತುಂಬ ಸಪೋರ್ಟಿವು. ನಾನು ಹೋಗಿ ಮಲ್ಕೊಳ್ಳಿ ನೀವು ಪರವಾಗಿಲ್ಲ ಅಂತಂದರು ಪಾಪ ಅವರು, ನೀನು ಒಬ್ಬಳೇ ಹೇಗೆ ನೋಡ್ಕೊತಾ ಇರ್ತೀಯ, ನೀನು ಒಬ್ಳನ್ನೇ ಬಿಟ್ಟು ಹೇಗೆ ನಾನು ಮಲ್ಕೊಳಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅವರು ಕೂಡ ನನ್ನ ಜೊತೆ ಎದ್ದಿರ್ತಾರೆ. ರಾತ್ರಿ ಹೊತ್ತೆಲ್ಲ ಮಾತಾಡ್ತಾ ಇರ್ತೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಒಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ಎಸ್, ನಿಮ್ಮ ಒಂದು ಎಕ್ಸ್ಪೀರಿಯನ್ಸು ನಿಮ್ಗೆ ಹೇಗೆ ಅನ್ನಿಸ್ತಾ ಇತ್ತು ಶೇರ್ ಮಾಡಿ.
ಕೆಲಸ ಎಲ್ಲ ಮುಗೀತು. ಈಗ ಹೇಗೆ ಅನ್ಸಿದೆ ಅಂದರೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು ಮಲ್ಕೊಬಿಡೋಣ ಅಂತ ಅನ್ಸುತ್ತೆ. ಪಾಯಸ ರೆಡಿ ಆಗಿದೆ, ಅದು ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅಷ್ಟರೊಳಗಡೆ ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳಿದ್ದೆ. ನಾನು ಯಾವಾಗ್ಲೂ ಶೇರ್ ಮಾಡೋದು ನನ್ನ ಫಾಲೋವರ್ಸಲ್ಲಿ ಅಟ್ಲೀಸ್ಟ್ ಒಬ್ಬರು ಇಬ್ಬರು ನಾನು ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ಫಾಲೋ ಮಾಡಿ ಅವ್ರ ಲೈಫಲ್ಲಿ ಏನಾದರೂ ಚೇಂಜಸ್ ಆಯಿತು ಅಂತಂದರೆ ತುಂಬ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನಾನು ಯಾವತ್ತೂ ಬೇರೆಯವರು ಬೆಳೀತಾ ಇದ್ದಾರೆ ಅಥವಾ ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇದೆ ಅಂತಂದರೆ ಅದು ತುಂಬ ಖುಷಿ ಪಡ್ತೀನಿ. ಇನ್ ಕೇಸ್ ನಮಗೆ ಅದೇನಾದರೂ ಇದಾಗಿ ನಾವು ಹೇಳಿದ್ರಿಂದ ಅವರು ಚೆನ್ನಾಗಾದ್ರು, ಓ ಹಂಗೆ ಹಿಂಗೆ ಅನ್ನೋ ಥರ, ಆ ಥರ ಖಂಡಿತ ಯಾವತ್ತೂ ನನ್ನ ಮನಸ್ಸಲ್ಲಿ ಅದು ಬರೋದಿಲ್ಲ. ಸೊ ಅದು ಬರೋದು ನನಗೆ ಇಷ್ಟನೂ ಇಲ್ಲ. ಏನಪ್ಪ ಅಂತಂದರೆ, ನಾನು ಪ್ರತಿ ಗುರುವಾರ ಮೂರು ಗಂಟೆಗೆ ಎದ್ದು ಅಭಿಷೇಕ, ಪಂಚಾಮೃತ ಅಭಿಷೇಕನ ರಾಘವೇಂದ್ರ ಸ್ವಾಮಿಗಳಿಗೆ ನಾನು ಮಾಡ್ತಾ ಇರ್ತಿದ್ದೆ. ಈಗ ನನ್ನ ಮಗ ಬಂದಮೇಲೆ ನಾನು ಮೊದಲೇ ಹೇಳದ್ನಲ್ವಾ, ನಿದ್ರೆದು ಟೈಮಿಂಗ್ಸ್ ಇಲ್ಲ, ಎಂತ ಇಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ಪೂಜೆದು ಎಲ್ಲ ಏರುಪೇರು ಆಗ್ತಲೇ ಇದೆ. ಲಾಸ್ಟ್ ಗುರುವಾರ ಸಂಜೆ ಪೂಜೆ ಮಾಡಿದ್ದೆ, ಅಭಿಷೇಕ ಮಾಡಿ. ಸೊ ಓಕೆ, ಇದರಿಂದ ಹಿಂದೆ ಅಂದರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಇರ್ಬೋದು, ಅದಕ್ಕಿಂತ ಫಸ್ಟ್ ಇರ್ಬೋದು, ನನ್ನ ಒಂದು ಸಂಕಲ್ಪ ಇದ್ದಿದ್ದೇನೆ. ಸೊ ನಾನು ಏನು ಕಳ್ಕೊಂಡಿದ್ದೆ ಅದನ್ನು ಪಡ್ಕೋಬೇಕು ಅಂತ ಅನ್ನೋದೊಂದು ಸಂಕಲ್ಪ ಮಾಡಿಕೊಂಡೆ. ಅದಾದಮೇಲೆ ಮನಸ್ಸು ಭಕ್ತಿಯಿಂದ, ಪ್ರೀತಿಯಿಂದ, ಸಾಕಷ್ಟು ನಂಬಿಕೆ ನನ್ನ ಮೇಲಿನ, ನನಗಿಂತಲೂ ಹೆಚ್ಚು ನಂಬಿಕೆ ದೇವ್ರ ಮೇಲೆ ನಾನು ನಂಬಿಕೆನ ಹಾಕಿ ನಾನು ವ್ರತನ ಮಾಡಿದೆ. ಅದರಿಂದ ಸಾಕಷ್ಟು ಒಳಿತನ್ನ ಕಂಡಿದ್ದೀನಿ, ಕಾಣ್ತಲೂ ಇದ್ದೀನಿ, ಸಾಕಷ್ಟು ಖುಷಿನ ಕೊಡ್ತಾ ಇದ್ದಾರೆ ನಾನು ನಂಬಿರೋ ಭಗವಂತ. ಇನ್ನೊಂದೇನಪ್ಪ ಅಂತಂದರೆ, ಗಂಟೆಗಟ್ಟಲೆ ನಾವು ಕೂತ್ಕೊಂಡು ದೇವ್ರ ಮುಂದೆ ಧ್ಯಾನ ಮಾಡಿದ್ವಿ, ಮತ್ತೊಂದು ಮಾಡಿದ್ವಿ, ಪ್ರತಿದಿನ ನಾನು ತುಪ್ಪದ ಅಭಿಷೇಕ ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಆದರೂ ನನಗೇನೋ ಬದಲಾವಣೆ ಆಗ್ತಾ ಇಲ್ಲ ಅಂತ ಅನ್ನೋರಿಗೆ ನಾನೊಂದು ಮಾತು ಹೇಳೋದು, ಯಾವಾಗಲೂ ನಾವು ನಮ್ಮ ಮನಸ್ಸನ್ನು ಹಾಲನ್ನು ಅಷ್ಟೇ ಪರಿಶುದ್ಧವಾಗಿ ಇಟ್ಕೊಂಡಿರೋದಕ್ಕೆ ಟ್ರೈ ಮಾಡಬೇಕು. ಎಲ್ಲರೂ ಏನು ದೇವರ ಆಗೋದಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ನಾವು ಅಷ್ಟು ಟ್ರೈ ಮಾಡಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ಆದ್ರೂ ರೀಚ್ ಆಗ್ತೀವಿ. ಈಗಿನ ಇದರಲ್ಲಿ ನಾವು ಅಷ್ಟಿದ್ವಿ ಅಂದ್ರೂ ಸಹ ಖಂಡಿತವಾಗ್ಲೂ ಭಗವಂತ ನಮ್ಮನ್ನು ಬೇಗನೆ ಏನು ನಮ್ಮ ಪ್ರೀತಿನ ಎಕ್ಸೆಪ್ಟ್ ಮಾಡ್ತಾರೆ. ಸೊ ಇದಕ್ಕೆ ಈ ಒಂದು ಪ್ರೀತಿನ ಎಕ್ಸೆಪ್ಟ್ ಮಾಡೋಕ್ಕೂ ಮೊದಲು ಒಂದಷ್ಟು ಪರೀಕ್ಷೆಗಳನ್ನ ಕೊಡ್ತಾರೆ ಅವರು. ಅದು ತುಂಬಾನೇ ಪೆಟ್ಟು, ತುಂಬಾನೇ ಪೆಟ್ಟು ಬಿದ್ದಿರುತ್ತೆ. ಅದೇನು ನನಗೆ ಪೆಟ್ಟು ಬಿದ್ದಿತ್ತು ಅದೆಲ್ಲವನ್ನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ನಮ್ಮ ಹಿಂದಿನ ಜನ್ಮದ ಫಲಗಳೇನಿರುತ್ತೆ, ನಾವೇನು ಕರ್ಮ ಮಾಡಿರ್ತೀವಿ ಅದನ್ನ ಈ ಜನ್ಮದಲ್ಲೇ ಬಗೆಹರಿಸಿ ಇಲ್ಲೇನೆ ಅದನ್ನೆಲ್ಲ ಒಂದು ಏನು ನಾವು ಅನುಭವಿಸಿ, ಆಮೇಲೆ ಭಗವಂತನಲ್ಲಿ ನಾವು ಅಷ್ಟು ಧ್ಯಾನ ಮಾಡ್ತಾ ಇರ್ತೀವಿ, ಅಷ್ಟೊಂದು ಇನ್ವಾಲ್ವ್ ಆಗಿರ್ತೀವಿ ಅಲ್ವಾ. ಸೊ ನಮ್ಮನ್ನು ಇಲ್ಲೇ ಪ್ಯೂರಿಫೈ ಮಾಡಿಬಿಟ್ಟು ಅವರು ಅವ್ರ ಹತ್ರ ತಗೊಳ್ಳೋದು, ಅವರು ನಾವಿಲ್ಲಿರೋ ತನಕಲೂ ನಮಗೆ ಬೆನ್ನೆಲುಬಾಗಿ ಕಾಪಾಡ್ಕೊಳ್ಳೋದು. ಇದು ನಾನು ನಾನು ನಂಬಿರುವಂತಹ, ಬಲವಾಗಿ ನಂಬಿರುವಂತಹ ಸತ್ಯ. ಸೊ ಪೂಜೆ ಮಾಡ್ತಾ ಇದ್ದ ಟೈಮಲ್ಲಿ ಕೆಲವರು, ಮೇಡಮ್ ನಾವು ವ್ರತ ಮಾಡ್ತಾ ಇದ್ದೀವಿ, ಮೂರು ವಾರ ಆಯಿತು, ಐದು ವಾರ ಆಯಿತು, ಏನು ಚೇಂಜಸ್ ಕಂಡಿಲ್ಲ, ಏನೂ ಆಗಲಿಲ್ಲ ಅಂತ ಮೆಸೇಜ್ ಹಾಕೋರು, ಕಮೆಂಟ್ ಹಾಕೋರು. ನೋಡಿ, ಯಾವಾಗ್ಲೂ ಅಷ್ಟೇ, ನಾವು ಯಾವಾಗ್ಲೂ ಆಗಲಿ ಇಂಥ ಕೆಲಸ ಆಗಲಿ, ಇವತ್ತಿಗಾಗುತ್ತೆ, ನಾಳೆಗಾಗುತ್ತೆ, ನೆಕ್ಸ್ಟ್ ವೀಕ್ ಆಗುತ್ತೆ, ಎಕ್ಸ್ಪೆಕ್ಟೇಷನ್ ಅಂತ ಇಟ್ಕೊಂಡು ಯಾವುದೇ ಕೆಲಸ ಮಾಡೋಕೆ ಹೋಗ್ಬಾರ್ದು. ಇನ್ ಕೇಸ್ ನಮ್ಮ ಲೈಫಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ಇರ್ಬೋದು ಅಥವಾ ಭಕ್ತಿ ಇರ್ಬೋದು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೀವು ಖಂಡಿತ ಮಾಡಬೇಡಿ, ಅದ್ರದ್ದು ಫಲ ನಿಮಗೆ ತುಂಬ ಸತಾಯಿಸುತ್ತೆ. ಯಾವಾಗ್ಲೂ ಟ್ರಾನ್ಸ್ಪರೆಂಟ್ ಅಂದರೆ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರಾ, ಭಗವಂತ ನಿನ್ನ ಮೇಲೆ ಬಿಟ್ಟಿದ್ದೀನಿ, ನೀನು ಯಾವಾಗ ನಮ್ಮ ಪ್ರೀತಿನ ಎಕ್ಸೆಪ್ಟ್ ಮಾಡಿಕೊಂಡು ಸೊ ನಮ್ಮ ಖುಷಿನ ನೀವು ಯಾವಾಗ ಕೊಡ್ತೀರಾ ಅದು ನಿಮಗೆ ಬಿಟ್ಟಿದ್ದು ಅಂದ್ಕೊಂಡು ನೀವು ಪೂಜೆ ಮಾಡಿ. ನೀವು ಪ್ರೀತಿಯಿಂದ ಬರೀ ಒಂದು ದೀಪ ಹಚ್ಚಿದ್ರೇ ಸಾಕು, ನೀವು ನಿಮ್ಮ ಮನಸ್ಸಲ್ಲಿ ಪರಿಶುದ್ಧವಾದ ಪರಿಶುದ್ಧತೆನ ಇಟ್ಕೊಂಡು ಭಗವಂತನಲ್ಲಿ ಯಾವಾಗಲೂ ಧ್ಯಾನ ಮಾಡ್ತಾ ಇದ್ರೆ ಸೊ ಅದರಲ್ಲಿ ನೀವು ತುಂಬ ಬೇಗನೆ ದೇವರನ್ನ ಗೆದ್ದು ಬಿಡ್ಬೋದು. ಅಂದರೆ ನಿಮ್ಮ ಲೈಫಲ್ಲಿ ನೀವು ಗೆ ದೇವರನ್ನೇ ಗೆದ್ರಿ ಅಂತ ಅಂದಾಗ, ಸೊ ನಿಮ್ಮ ಲೈಫಲ್ಲಿ ನಿಮಗೆ ಬೇಕಾಗಿರೋದನ್ನ ನೀವು ಗೆದ್ರಿ ಅಂತಲೇ ಲೆಕ್ಕ. ಹಾಗಾಗಿ ನಾನು ಯಾವಾಗ್ಲೂ ಹೇಳೋದು ಎಲ್ರಿಗೂ ಇಷ್ಟೇ, ಪೇಷನ್ಸ್ ಇರಬೇಕು, ಭಕ್ತಿ ಇರಬೇಕು, ಪ್ರೀತಿ ಇರಬೇಕು, ನಂಬಿಕೆ ಇರಬೇಕು. ಅವಾಗ ನಮ್ಮ ಲೈಫಲ್ಲಿ ನಾವು ಕಳ್ಕೊಂಡಿದ್ದೆಲ್ಲವೂ ಕೂಡ ಒನ್ ಟು ಡಬಲ್ ಸಿಗ್ತಾ ಹೋಗುತ್ತೆ. ಇದನ್ನೇನಕ್ಕೆ ಹೇಳಿದೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಇಂಪಾರ್ಟೆಂಟ್ ಏನು ಶೇರ್ ಮಾಡ್ಕೊಳ್ಬೇಕು. ಇದರಿಂದ ನನ್ನ ಬಗ್ಗೆ ಯಾರು ಏನು ಹೇಳ್ಕೊ ಅನ್ಕೊತಾರೆ ಅನ್ನೋದು ನನಗೆ ಸೆಕೆಂಡ್ರಿ. ಸೊ ನನ್ನ ಆ ಒಂದು ವಿಡಿಯೋನ ನೋಡಿದಾಗ ನಿಮಗೆ ಅಬ್ಬಾ ಅಂತ ಅನಿಸಿದ್ರೆ, ಗ್ರೇಟ್ ಅಲ್ವಾ ಅಂತ ಅನ್ಸಿದ್ರೆ ನನಗೆ ಅದೇ ಸಾಕು. ಸೊ ನೀವು ಅದನ್ನು ನಿಮ್ಮ ಲೈಫಲ್ಲಿ ಅಳವ ಅಳವಡಿಸ್ಕೊಂಡು ನಿಮ್ಮ ಲೈಫಲ್ಲಿ ಒಳಿತನ್ನ ಕಂಡ್ರೆ, ಸೊ ಅದಕ್ಕಿಂತ ಖುಷಿ ಮತ್ತೊಂದು ನನಗೆ ಖಂಡಿತ ಇಲ್ಲ. ಎಸ್, ಪಾಯಸ ನಾನು ಹೇಗಾಗಿದೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ತಿಂತೀನಿ. ಆ್ಯಂಡ್ ನಾನು ಹೇಳಿದ್ದು ಒಂದಷ್ಟು ಕೆಲವು ಒಂದೊಂದು ಪಾಯಿಂಟ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ, ತಲೆಗೆ ಹೋಗಿದ್ರೆ ಯೋಚನೆ ಮಾಡಿ ಕೂತ್ಕೊಂಡು, ಆ್ಯಂಡ್ ಅಪ್ಕಮಿಂಗ್ ವೀಡಿಯೋಗೆ ಕನೆಕ್ಟ್ ಆಗುತ್ತೆ ಈಗ ನಾನು ಹೇಳಿದ್ದು ಮಾತುಗಳು. ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಬಟ್ ಯಾವಾಗ ವೀಡಿಯೋ ವೀಡಿಯೋನ ವ್ಲಾಗ್ನ ಮಾಡ್ತೀನಿ ನೆಕ್ಸ್ಟು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ನನ್ನ ಮಗ ಯಾವಾಗ ಹೇಗೆ ಇರ್ತಾನೆ ಅಂತ ಸೊ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಂಬಿಕೆ ನಂಬಿಕೆನಲ್ಲಿ ದೇವರನ್ನ ಕಣ್ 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 ಕಂಡ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಮನಸ್ಸನ್ನ ಎಷ್ಟು ಪರಿಶುದ್ಧವಾಗಿ ಇಟ್ಕೊಳ್ಳೋದಕ್ಕಾಗುತ್ತೆ ಅಷ್ಟು ಪರಿಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಖಂಡಿತ ಲೈಫಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗುತ್ತೆ, ಎಲ್ಲವೂ ಸಿಗುತ್ತೆ. Thank you for watching. Lots of love. Bye.